ಅಂತೇಳಿ ಸಿಂಡಿಕೇಟ್ ಬ್ಯಾಂಕಿನ ನಿವೃತ್ತ ಮುಖ್ಯ ಪ್ರಬಂಧಕರು, All India Bank Retirees Federation ಅನ್ ಅಂದರೆ ಅಖಿಲ ಭಾರತ ಬ್ಯಾಂಕ್ ನಿವೃತ್ತರ ಒಕ್ಕೂಟ ಅಂತೇಳಿ ಆಲ್ ಇಂಡಿಯಾ ಲೆವೆಲ್ ಒಂದು ಸಂಘಟನೆ ಇದೆ. ಆ ಸಂಘಟನೆಯ ವಿಜಯಪುರದಲ್ಲಿ ನಮ್ಮದೊಂದು ಒಂದು ಘಟಕ, ಜಿಲ್ಲಾ ಘಟಕವನ್ನು ಮಾಡಿಕೊಂಡಿದ್ದೀವಿ. ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಶ್ರೀಯುತ ವಿಠಲ್ ಕಾಳೆ ಅವರಿದ್ದಾರೆ. ಅದರ ಜನರಲ್ ಸೆಕ್ರೆಟರಿ ಆಗಿ ನಮ್ಮ ಅಶೋಕ್ ಉಪಾಧ್ಯಾಯರಿದ್ದಾರೆ ಮತ್ತು ಶ್ರೀಯುತ ಗಂಟ್ ಗಂಟಪ್ಪನವರು ಸಹಿತ ಅಲ್ಲಿ ಪದಾಧಿಕಾರಿಗಳಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ.
ಉಪಾಧ್ಯಕ್ಷ.
ನಾನು ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಈ ಸ ಎಲ್ಲ ಬ್ಯಾಂಕುಗಳ ಒಂದು ಸಂಘಟನೆಯನ್ನು ಇಲ್ಲಿ ಜಿಲ್ಲಾ ಮಟ್ಟಕ್ಕೆ ಮಾಡಿಕೊಂಡಿದ್ವಿ. ರಾಜ್ ರಾಷ್ಟ್ರ ಮಟ್ಟದಲ್ಲಿ ಆ ಸಂಘಟನೆ ಇದೆ. ನಮ್ಮ ಹೋರಾಟ ಯಾಕೆ, ಏನು ಅನ್ನೋ ಬಗ್ಗೆ ಹೆಚ್ಚಿನ ವಿವರಗಳನ್ನು ನಮ್ಮ ಜನರಲ್ ಸೆಕ್ರೆಟರಿ ಆದಂಥ ಶ್ರೀಯುತ ಅಶೋಕ್ ಉಪಾಧ್ಯಾಯರು ಈಗ ತಮಗೆಲ್ಲರಿಗೆ ತಿಳಿಪಡಿಸಲಿದ್ದಾರೆ.
ಇಪ್ಪತ್ತೊಂಬತ್ತು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ, ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಪೆನ್ಷನ್ ಸ್ಕೀಮ್ ಇರಲಿಲ್ಲ. ಸ್ಟೇಟ್ ಬ್ಯಾಂಕ್ನಲ್ಲಿ ಮಾತ್ರ ಪೆನ್ಷನ್ ಸ್ಕೀಮ್ ಇತ್ತು. ಅದರ ನಂತರ ತೊಂಬತ್ತ್ಮೂರರಲ್ಲಿ ನಾವು ಸಾಕಷ್ಟು ಹೋರಾಟ ನಂತರ, ಇಪ್ಪತ್ತೈದು ವರ್ಷ ಹೋರಾಟದ ನಂತರ ತೊಂಬತ್ತ್ಮೂರರಲ್ಲಿ ನಮ್ಮ ಸಂಘಟನೆ ಪೆನ್ಷನ್ ಸೆಟ್ಲ್ಮೆಂಟನ್ನು ಮಾಡ್ಕೊಳ್ತು. ತೊಂಬತ್ತ್ಮೂರರಲ್ಲಿ ಗಿಂತ ಮುಂಚೆ ಇದ್ದವರಿಗೆ ಎಂಬತ್ತು ಎಂಬತ್ತಾರು ಒಂದು ಒಂದು ಎಂಬತ್ತಾರರಿಂದ ಯಾರ್ಯಾರು ನಿವೃತ್ತರಾಗಿದ್ದಾರೆ ಅವರಿಗೆಲ್ಲ ಪೆನ್ಷನ್ ಕೊಡಬೇಕಂತೇಳಿ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡೇವಿ. ಅದರ ನಂತರ ಸಾಕಷ್ಟು ಹೋರಾಟಗಳನ್ನ ಬೇರೆ ಬೇರೆ ವಿಷಯದಲ್ಲೆಲ್ಲ ಮಾಡ್ತಾ ಬಂದಿದ್ದೀವಿ. ಆದರೆ ನಿಮಗೆಲ್ಲ ಗೊತ್ತಿದ್ದಂಗೆ ಸರ್ಕಾರಿ ನೌಕರರಿಗೆ, ಕೇಂದ್ರ ಸರ್ಕಾರಿ ನೌಕರರಿಗೆ, ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರತಿ ಹತ್ತು ವರ್ಷಕ್ಕೊಂದು ಸಲ ಪೇ ಕಮಿಷನ್ ಅಂತ ಮಾಡಿ, ಆ ಪೇ ಕಮಿಷನಲ್ಲಿ ಕೆಲಸಗಾರರಿಗೂ ಮತ್ತು ನಿವೃತ್ತ ಪೆನ್ಷನರ್ಸಿಗೂ ಪಿಂಚಣಿಯನ್ನು ರಿವೈಸ್ ಮಾಡ್ತಾ ಬರ್ತಾರೆ ಪ್ರತಿ ಹತ್ತು ವರ್ಷಕ್ಕೊಂದು ಸಲ. ಆದರೆ ನಮ್ಮಲ್ಲಿ ಈಗ ತೊಂಬತ್ತ್ಮೂರು ಅಂದರೆ ಈಗ ಮೂವತ್ತು ವರ್ಷ ಆಯಿತು, ನಮ್ಮ ಪಿಂಚಣಿಯನ್ನು ಪರಿಷ್ಕೃತ ಮಾಡೇ ಇಲ್ಲ ಇಲ್ಲಿವರೆಗೂ. ನಾವು ಸಾಕಷ್ಟು ರಿಪ್ರೆಸೆಂಟೇಷನ್ ಕೊಟ್ಟೀವಿ, ಸಾಧಾರಣ ಇನ್ನೂರು ಎಂ ಪಿಗಳಿಗೆ ಮೆಮೊರಂಡಮ್ ಕೊಟ್ಟೀವಿ, ಫೈನಾನ್ಸ್ ಮಿನಿಸ್ಟ್ರಿಗೆ ಒಂದು ಹತ್ತು ಸಲ ಆದರೂ ಭೇಟಿಯಾಗಿದ್ದೀವಿ. ನಮ್ಮ ಮಹಿಳಾ ಸಂಘಟನೆಯಿಂದನೂ ಫೈನಾನ್ಸ್ ಮಿನಿಸ್ಟ್ರಿಗೆ, ಆಮೇಲೆ ಬೇರೆ ಬೇರೆ ಮಿನಿಸ್ಟ್ರಿಗೆಲ್ಲ ನಾವು ಇದ್ರ ಬಗ್ಗೆ ಮನವಿಯನ್ನು ಅರ್ಪಿಸಿದ್ದೇವೆ. ಆದರೆ ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ಸರ್ಕಾರ ಆಗಲಿ, ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಅಂತೇಳಿ ಇದೆ, I B A ಅಂತೇಳಿ, ಸೊ ಆ ಬ್ಯಾಂಕ್ಗಳ ಒಕ್ಕೂಟ, ಅವರು ಯಾವುದೇ ರೀತಿಯಿಂದ ನಮಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಏನು ಮಾಡಿದೆವು, ನಾವು ಡೈರೆಕ್ಟಾಗಿ ಫೈನಾನ್ಸ್ ಮಿನಿಸ್ಟ್ರಿಗೆ ಮೀಟ್ ಮಾಡಿದಾಗೆ I B ಎದವ್ರ ಜೊತೆಗೆ ನೀವು ಡಿಸ್ಕಸ್ ಮಾಡಿರಿ ಅಂತ ಹೇಳಿದ್ರು. ಸೊ I B A ಜೊತೆಗೆ ನಾವು ಮಾತಾಡ್ಲಿಕ್ಕೆ ಹೋದರೆ, ನೀವು ರಿಟೈರ್ ಆಗಿರಿ, ನಿಮಗೆ ನಮಗೆ ಸಂಬಂಧ ಇಲ್ಲ, ನಿಮ್ಮ ಹತ್ರ ನಾವು ನೇರವಾಗಿ ಯಾವುದೇ ರೀ ಮಾತುಕತೆಯನ್ನು ನಡೆಸೋದಿಲ್ಲ ಅಂದರು.
ಆನಂತರ ಕೆಲವೊಂದು ಎಂ ಪಿಗಳು ನಮ್ಮ ಪರವಾಗಿ ನಿಂತು ಪಾರ್ಲಿಮೆಂಟ್ನಲ್ಲಿ ನಮ್ಮ ಬೇಡಿಕೆಗಳಿಗೆ ಅಲ್ಲಿ ಮಾ ಕ್ವಶನ್ ರೇಸ್ ಮಾಡಿದ್ರು. ಅದಕ್ಕೆ ಏನೋ ಒಂದು ವೇಗಾಗಿ ಅವರು ಉತ್ತರ ಕೊಟ್ಬಿಟ್ರು. ಅದು ಅವ್ರದ್ದು ಬೈಪಾರ್ಟೇಟ್ ಅದ, ಅವರು ಅಲ್ಲೇ ನೆಗೋಷಿಯೇಟ್ ಮಾಡಿ ಮಾಡ್ಕೊಳ್ಳಿ ಅಂತೇಳಿ. ಅವರಿಗೆ ನಾವಿಲ್ಲಿ ಸಂಘಟನಾತ್ಮಕವಾಗಿ ಈಗ ಧರಣಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಸೊ ಇದಕ್ಕೆಲ್ಲ ನೀವು ಸಹಕರಿಸಬೇಕು, ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಇದ್ರ ಬಗ್ಗೆ ಹೆಚ್ಚಿನ ಪಬ್ಲಿಸಿಟಿಯನ್ನು ನೀವೆಲ್ಲ ಒದಗಿಸಿಕೊಡಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಡೇಟ್ ಇಟ್ಟಿದ್ದಾರೆ. ಆ, ಹುಬ್ಬಳ್ಳಿಯಲ್ಲಿ ನಾ- ಹುಬ್ಬಳ್ಳಿ ಧಾರವಾಡದಲ್ಲಿ ಹನ್ನೊಂದನೇ ತಾರೀಕು ಇಟ್ಟಿದ್ದಾರೆ.
ಹನ್ನೊಂದನೇ ತಾರೀಕಿಗೆ ಮಾಡ್ತಾರೆ.
ನಾ ನಮ್ಮದು ಹತ್ತನೇ ತಾರೀಕಿದೆ. ದಯವಿಟ್ಟು ತಾವೆಲ್ಲ ಬರ್ರಿ, ಬಂದು ನಮ್ಮ ಬ- ಬೇಡಿಕೆಗಳಿಗೆ ಸಪೋರ್ಟ್ ಮಾಡಿರಿ.
ಇದು
ತಮ್ಮ ಚಾನಲ್ಗಳ ಮುಖಾಂತರ ಮತ್ತು ನಿಮ್ಮ ಪತ್ರಿಕೆಗಳ ಮುಖಾಂತರ ನಮ್ಮೆಲ್ಲ ಬೇಡಿಕೆಗಳನ್ನು ಸರಿ. ಮತ್ತು ನಾನು ಚಂದ್ರಶೇಖರ್ ಗಂಟೆಪ್ಪಳ ಅಂತೇಳಿ ಆ, ಗ್ರಾಮೀಣ ಬ್ಯಾಂಕ್ ಉದ್ಯೋಗಗಳನ್ನು ನಾನು ಪ್ರತಿನಿಧಿಸ್ತಾ ಇದ್ದೇನೆ. ಗ್ರಾಮೀಣ ಬ್ಯಾಂಕ್ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ನಿವೃತ್ತ ಸ- ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ನಾನು. ಆ, ಇವೆಲ್ಲ ಬೇಡಿಕೆಗಳು ಆ, ಗ್ರಾಮೀಣ ಬ್ಯಾಂಕ್ ನೌಕರಿಗೂ ಸಂಬಂಧಿಸಿದಾವೆ. ಆ, ಈ ಮುಖಾಂತರ ನಿಮ್ಮ ನಿಮ್ಮ ಪತ್ರಿಕಾ ಈ ಒಂದು ಇದರ ಮುಖಾಂತರ ನಾನು ಗ್ರಾಮೀಣ ಬ್ಯಾಂಕ್ ಉದ್ಯೋಗಿಗಳು ಸಹ ನಾಳಿನ ಹತ್ತನೇ ತಾರೀಕಿನ ಧರ್ನಾದಲ್ಲಿ ಮತ್ತು ಪ್ರೊಸೆಷನ್ದಲ್ಲಿ ಭಾಗಿಯಾಗಬೇಕಂತೇಳಿ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೇನೆ.
Private bank.
ಅದನ್ನು ಕೂಡ ತಾವು ದಯವಿಟ್ಟು ತಮ್ಮ ಆ, ಪತ್ರಿಕೆಯಲ್ಲಿ ಪ್ರಕಟಿಸಿ ಮತ್ತು ನಿಮ್ಮ ಚಾನಲ್ ಮುಖಾಂತರ ಬಿತ್ತರಿಸಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ರಿಟೈರ್ಡ್ ಫೆಡರೇಷನ್ ಬಿಜಾಪುರ ಯೂನಿಟ್ದ ಅಧ್ಯಕ್ಷರು ಅವರೊಂದೆರಡು ಮಾತುಗಳನ್ನು ಮಾತಾಡ್ತಾರೆ.
Dear friends, All India Bank Retirees Federation, ಇದು ನಮ್ದು ಆಲ್ ಇಂಡಿಯಾಕ್ಕೊಂದು ರಿಟೈರ್ಡ್ ಬ್ಯಾಂಕರ್ಸ್ದ ಅಸೋಸಿಯೇಷನ್ ಇದೆ. ಅದು ಬಿಜಾಪುರ ಡಿಸ್ಟ್ರಿಕ್ಟ್ ಯೂನಿಟ್, ನಮ್ಮದು ಡಿಸ್ಟ್ರಿಕ್ಟ್ ಕಮಿಟಿ. ನಾವಿಲ್ಲಿ ಫಾರ್ಮೇಷನ್ ಮಾಡಿ ಒಂದು ದೀಡ್ ವರ್ಷ ಆಯಿತು. ಇದು ಆಲ್ ಇಂಡಿಯಾ ಲೆವೆಲ್ಗೆ ಡೆಲ್ಲಿ, ಬೆಂಗಳೂರು, ಚೆನ್ನೈ ಎಲ್ಲ ಕಡೆ ಧರ್ನಾ ಪ್ರೋಗ್ರಾಮ್, ಡೆಮೋನ್ಸ್ಟ್ರೇಷನ್ ನಡೀತಾ ಇತ್ತು. ಇದು ಮೇಜರ್ ಅಂದರೆ ಪೆನ್ಷನ್ ಅಪ್ಡೇಷನ್. ಆಮೇಲೆ ಗೌರ್ಮೆಂಟ್ ಫಿನಾನ್ಸ್ ಮಿನಿಸ್ಟ್ರಿ ಯಾರು ಡೈರೆಕ್ಟ್ ಡೈಲಾಗ್ ನಮ್ಮ ಜೊತೆಲಿ ಮಾಡ್ತಾ ಇಲ್ಲ. ರಿಟೈರ್ಡ್ ಅಸೋಸಿಯೇಷನ್ ಜೊತೆಲಿ ಅವ್ರು ಡೈರೆಕ್ಟ್ ಡೈಲಾಗ್ ನಮ್ಮ ಜೊತೆಲಿ ಮಾಡ್ಕೇಸಿಂದ ಅದ್ರ ಮೇಲೆ ಏನಾರು ತೊಡಗ ತೆಗಿಬೇಕಂದ್ರೆ ನಮ್ಮ ಉದ್ದೇಶಕ್ಕೆ ಅವ್ರು ಡೈಲಾಗ್ ಮಾಡ್ತಾ ಇಲ್ಲ. ಅವ್ರು ಡೈಲಾಗ್ ಮಾಡ್ಬೇಕಂದ್ರೆ ನಮ್ಮ ಬೇಡಿಕೆ. ಆ ಥರ ನಮ್ದು ವಿಜಯಪುರ ಡಿಸ್ಟ್ರಿಕ್ಟ್ ಕಮಿಟಿ ವತಿಲಿ ನಾವು ಫಸ್ಟ್ ಟೈಮ್ ಮ್ಯಾಲೆ ಅಪ್ರೋಚ್ ಆದೇವೆ. ಇದು ಡಿಸ್ಟ್ರಿಕ್ಟ್ ಲೆವೆಲ್ಲಿನೂ ಧರ್ನಾ ಪ್ರೋಗ್ರಾಮ್ ಮಾಡಬೇಕು, ಎಲ್ಲ ಗ್ರಾಸ್ ರೂಟ್ ಒಳಗೂ ಆಗ್ಬೇಕನ್ನ ಇದು ಫಸ್ಟ್ ಧರ್ನಾ ಪ್ರೋಗ್ರಾಮ್ ಡಿಸ್ಟ್ರಿಕ್ಟ್ ಲೆವೆಲ್ ನಾವು ಮಾಡ್ತಾ ಇದ್ದೇವೆ ಟೆಂತ್ ಜಾನ್ವರಿಗೆ. ಇದು ಪೆನ್ಷನ್ ಸ್ಕೀಮ್ ಒಳಗೆ ಹಣ ಒಂದೊಂದು ಅವ್ರು ಏನು ಮಾಡ್ಯಾರೆ, ಪ್ರೈವೇಟ್ ಸೆಕ್ಟರ್ ಬ್ಯಾಂಕರ್ಸ್ ಏನು ಅಸೋಸಿಯೇಷನ್ ಇದ್ದಾವಲ್ಲ ಮತ್ತು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಏನು ರಿಟೈರ್ಡ್ ಇದ್ದಾರೆ, ಅವ್ರಿಗೆ ಪೆನ್ಷನ್ ಸಿಗ್ತಾ ಸಿಗ್ತಾ ಇದ್ದೆ ಖರೆ. ಅವ್ರಿಗೆ ಎಕ್ಸ್ ಗ್ರೇಷಿಯಾ ಕಿಶನ್ ಏನು ಲಾಸ್ಟ್ ಇಯರ್ ಕೊಟ್ಟಾರ, ಅದು ಅವ್ರಿಗೆ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಖರೆ ಅವ್ರೂ ನಮ್ದು ಬ್ಯಾಂಕ್ ರಿಟೈರ್ಡ್ ಪೆನ್ಷನರ್ಸೇ ಇದ್ದಾರೆ, ಅವ್ರಿಗೂ ಅದು ಅವ್ರು ಇಂಪ್ಲಿಮೆಂಟೇಷನ್ ಮಾಡಬೇಕಂದು ನಮ್ಮದೊಂದು ಮೇಜರ್ ಬೇಡಿಕೆ ಇದೆ. ಸೆಕೆಂಡ್, ಅವರು ಡೈಲಾಗ್ ಮಾಡ್ತಾ ಇದ್ದಾರೆ. ಅದ್ರ ಜೊತೇಲಿ ಡೈರೆಕ್ಟ್ ನೆಗೋಸಿಯೇಷನ್ ಮಾಡ್ಯಾಳಿಗೆ ಅವರ ನಮ್ದು All India Bank Retired Federation, United Forum of Bank Retired Organisation, ನಾವೆಲ್ಲ ರಿಟೈರ್ಡ್ ಒಂದು ಒಕ್ಕೂಟ ನಾವು ಕ್ರಿಯೇಟ್ ಮಾಡಿದ್ದೇವೆ. ಅದು ಆ ಥ್ರೂ ನಾವೆಲ್ಲ ಇದು ಮುಖಾಂತರ ನಾವು ಇದೆಲ್ಲ ಧರ್ನಾ ಪ್ರೋಗ್ರಾಮ್ ಡೆಮೋನ್ಸ್ಟ್ರೇಷನ್ ಮಾಡ್ತಾ ಇದ್ದೇವೆ. ಇದು ಟೆಂತ್ ಜಾನ್ವರಿ, ಇದಕ್ಕೆ ನೀವು ಎಲ್ಲ
ರೂಟ್ ಹೇಳಿ, ರೂಟ್ ಹೇಳಿ, ರೂಟ್.
ನಾವು
ಟೆಂತ್ ಜಾನ್ವರಿಗೆ ನಮ್ಮದು ಅಂಬೇಡ್ಕರ್ ಸರ್ಕಲ್ ಇಲ್ಲಿ ಟೆನ್ ಥರ್ಟಿ ಹತ್ತುವರೆಗೆ ನಾವು ಎಲ್ಲ ಅಸೆಂಬ್ಲಿಂಗ್ ಆಗ್ತಾಯಿದ್ದೇವೆ.
ಅಂಬೇಡ್ಕರ್.
ಅಲ್ಲಿ ಡೆಮೋನ್ಸ್ಟ್ರೇಷನ್ ಮಾಡ್ಕೇಸಿಂದೆ ಅಲ್ಲಿಂದ ಬಸವೇಶ್ವರ ಸರ್ಕಲ್, ಟಿಪ್ಪು ಸುಲ್ತಾನ್ ಚೌಕ್ ಹಿಡ್ದು ಡಿ ಸಿ ಕಡೆ ಹೋಗಿ ಡಿ ಸಿಗೆ ಒಂದು ಮೆಮೊರಂಡಮ್ ಸಬ್ಮಿಟ್ ಮಾಡ್ತಾಯಿದ್ದೇವೆ. ಈ ನಮ್ಮ ಧರ್ನಾ ಪ್ರೋಗ್ರಾಮ್ಗೆ ನಮ್ದು All India Joint General Secretary Comrade Vishwanath Naik ಮತ್ತು M A Secretary Comrade M S Bhat, Syndicate Bank Employees Union ಅಧ್ಯಕ್ಷರಿದ್ದಾರೆ. ಆಮೇಲೆ ಮುನಿ ಕೃಷ್ಣನ್, ಇವರು Canara Canara Bank Retired Federation ಇದು ಇದ್ದಾರೆ.
ಕ್ಯಾ
ಆಮೇಲೆ ಸುಹಾಸ್ ದೇಶಪಾಂಡೆ, ಇವರು Bank of Maharashtra Bank Retired Federation ಅಧ್ಯಕ್ಷರಿದ್ದಾರೆ.
ಬ್ಯಾಂಕ್ ಆಫ್ ಮಹಾರಾಷ್ಟ್ರ.
ಇವರೆಲ್ಲ ಸೆಂಟ್ರಲ್ ಮತ್ತು ಸ್ಟೇಟ್ ಲೀಡರ್ಸ್ನು ಆ ಧರ್ನಾ ಪ್ರೋಗ್ರಾಮ್ಗೆ ಅಟೆಂಡ್ ಹಾಕಿ ಸಪೋರ್ಟ್ ಮಾಡ್ತಾ ಇದ್ದಾರೆ.